ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್, ಯಾಕಂದರೆ ಇವತ್ತು ನಾನು ಮೇಕಪ್ ಟ್ಯೂಟೋರಿಯಲ್ ತೋರಿಸ್ತಾ ಇಲ್ಲ, ಅಥವಾ ವ್ಲಾಗ್ಸ್ ತೋರಿಸ್ತಾ ಇಲ್ಲ, ಅಥವಾ ರೆಸಿಪೀಸ್ ಏನೂ ತೋರಿಸ್ತಾ ಇಲ್ಲ. ಇದು ಒಂದು ಮನಸ್ಸಿನ ಮಾತು ಹೇಳುವಂಥ ಒಂದು ದಿನ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಎಲ್ರಿಗೂ ಗೊತ್ತಿರ್ತದೆ, ಗೊತ್ತಿಲ್ಲ ಅಂದರೆ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಂದರೆ premigala Dina ಅಂತ. ಹಾಗಾಗಿ ನನಗನ್ನಿಸ್ತು ಯಾವತ್ತು ವ್ಲಾಗ್ ಟ್ಯುಟೋರಿಯಲ್ಸ್ ಎಲ್ಲ ಇದ್ದದ್ದೇ, ಒಂದು ಏನಾದರೂ ವಿಭಿನ್ನವಾಗಿರಲಿ ಅಂತ ನಾನು ಈ ಪ್ರಯತ್ನ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಪೂರ್ತಿಯಾಗಿ ಮನಸ್ಸಿನ ಮಾತು ಕೆಲವು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಪ್ರೀತಿ ಬಗ್ಗೆ ಇರ್ತದೆ, ಹೆಸರೇ ಹೇಳೋ ಹಾಗೆ. ಹಾಗೆಯೇ ಟೀನೇಜರ್ಸ್ಗೆ ಅಥವಾ ಯಾರೆಲ್ಲ ಪ್ರೀತಿ ಮಾಡ್ತಾ ಇದ್ದೀರಾ ಅವರಿಗೆ, ಯಾರೆಲ್ಲ ಪ್ರೀತಿ ಮಾಡಿ ಮದುವೆ ಆಗಿದ್ದೀರಾ ಅವರಿಗೆ, ಎಲ್ಲರಿಗೂ ನಾನು ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಕೆಲವು ಮುಖ್ಯಾಂಶಗಳನ್ನ ಹೇಳ್ತಾ ಹೋಗ್ತೇನೆ, ಹಾಗೆ ಅದನ್ನು ಸ್ವಲ್ಪ ವಿವರಿಸ್ತಾ ಹೋಗ್ತೇನೆ. ಇನ್ನು ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ಏನೋ ಒಂದು ಡಿಸ್ಕ್ಲೇಮರ್ ಅಂತ ಏನು ಹೇಳ್ತೇವಲ್ಲ, ಏನಂದರೆ ನನಗೆ ಗೊತ್ತು ಇವತ್ತು ಪುಲ್ವಾಮಾ ಅಟ್ಯಾಕ್ ಆದಂತಹ ದಿನ, ಬ್ಲ್ಯಾಕ್ ಡೇ ಅಂತ ಎಲ್ಲ ಹೇಳ್ತಾರೆ, ದೇಶಪ್ರೇಮಿಗಳ ದಿನ ಹೀಗೆಲ್ಲ ಹೇಳ್ತಾರೆ. ಆದರೆ ನಾನು ಪ್ರೀತಿ ಮಾಡಿ ಮದುವೆ ಆಗಿರೋದ್ರಿಂದ ಈ ದಿನನ ಒಂದು ವಿಭಿನ್ನವಾಗಿ ನಾವು ನಮ್ಮದೇ ಒಂದು ರೀತಿಯಲ್ಲಿ ಆಚರಿಸ್ಕೊಂಡು ಬಂದಿದ್ದೇವೆ ಇಷ್ಟು ವರ್ಷ, ಹೇಳಬೇಕಂದ್ರೆ ಒಂದು 15 ವರ್ಷ ಈಗ. ಅದಕ್ಕಾಗಿ ನನಗೆ ಇದನ್ನು ಅಲ್ಲೇ ಬಿಡಬೇಕು ಅಥವಾ ನಾವು ಆಚರಿಸೋದನ್ನು ತಪ್ಪು ಅದು ಅಂತ ನನಗೆ ಅನಿಸೋದಿಲ್ಲ. ನಾನು ಹಾಗೆ ಹೇಳ್ತೇನೆ, ಅದರಲ್ಲಿ ಏನು ನನಗೇನಾದ್ರೂ ತಪ್ಪಿಲ್ಲ ಅನಿಸ್ತದೆ. ಅದಕ್ಕೆ ನಾನು ಇದನ್ನು ಶೇರ್ ಮಾಡೋದು. ಒಂದನೇದು, ಪ್ರೀತಿ ಅಂದರೆ ನಾವು ಒಬ್ಬರ ಬಗ್ಗೆ ಬರೀ ಸಕಾರಾತ್ಮಕ ಅಂಶಗಳನ್ನ ಮಾತ್ರ ತಗೊಂಡು ಪ್ರೀತಿಸೋದಲ್ಲ, ಅವ್ರದ್ದು ನಕಾರಾತ್ಮಕ ಅಂಶನೂ ತಗೊಳ್ಬೇಕು. ಅಂದರೆ ನಾನಿಲ್ಲಿ ಹೇಳ್ತಾ ಇರೋದು positive vibes or negative vibes ಬಗ್ಗೆ. ಅವರು ಒಳ್ಳೆ ಮಾತಾಡ್ತಾರೆ, ನಮಗೆಲ್ಲ ಏನು ಬೇಕಾದ್ ಮಾಡ್ತಾರೆ, ಏನು ಬೇಕಾದ್ ಕೊಡಿಸ್ತಾರೆ, ಅದು ಅಲ್ಲ ಪ್ರೀತಿ. ನೆಗೆಟಿವ್ ಅಂದರೆ ಅವರು ಕೋಪ ಮಾಡ್ಕೊಳ್ತಾರ ಕೆಲವು ಮಾತುಗಳಿಗೆ, ಅವರಿಗೆ ಸಿಟ್ಟು ಬೇಗ ಬರ್ತದೆ, ಬೇಗ ಕೋಪ ಬರ್ತದೆ, ಬೇಗ ಏನೋ ಮಾತುಗಳು ಬರ್ತದೆ ಅನ್ನೋದನ್ನು ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಯಾಕಂದರೆ ಪ್ರೀತಿ ಅಂದರೆ ಒಂದು 4 ದಿನದ ಆಟ ಅಲ್ಲ ಅದು. ಇವತ್ತು ನಮಗೆ ಏನೋ ತಂದು ಕೊಟ್ಟರು ಖುಷಿ ಆಯಿತು, ನಾಳೆ ಏನೋ ಬೈದರು ಬೇಜಾರಾಯಿತು, ಬೇಡ ಅಂದ್ವಿ ದೂರ ಮಾಡ್ಕೊಂಡ್ವಿ ಅನ್ನೋದಲ್ಲ. ನಾವು 4 ದಿನ ಅವ್ರ ಜೊತೆ ಇರೋದಲ್ಲ, 40 ವರ್ಷ ನಾವು ಅವ್ರ ಜೊತೆ ಬಾಳ್ಬೇಕು ಅಂತ ಒಂದು ಆಲೋಚನೆಯನ್ನು ಇಟ್ಕೊಂಡು ನಾವು ಮುಂದೆ ಹೆಜ್ಜೆ ಇಡಬೇಕು. ಯಾವತ್ತು ಪ್ರೀತಿಯನ್ನು ಸೀರಿಯಸ್ ನೋಟಲ್ಲಿ ತಗೊಳ್ಬೇಕು. ನಾನು ಕಾಲೇಜ್ ಹೋಗ್ತಾ ಇದ್ದೇನೆ, ನನ್ನ ಫ್ರೆಂಡ್ಸ್ಗೆಲ್ಲ ಲವರ್ಸ್ ಇದ್ದಾರೆ, ನನ್ಗೆ ಲವರ್ ಇಲ್ಲ, ಅಥವಾ ನಂದೇನೋ ಸ್ಟೇಟಸ್ ಕಮ್ಮಿ ಆಗ್ತದೆ, ನಿನಗೆ ಯಾರಿಲ್ವಾ, ನಿನಗೆ ಯಾರು ಪ್ರಪೋಸ್ ಮಾಡಲಿಲ್ವಾ, ನಿನಗೆ ಯಾರು ಲವರ್ ಇಲ್ವಾ ಅದಕ್ಕೋಸ್ಕರ ಎಲ್ಲ ನಾವು ಪ್ರೀತಿ ಮಾಡಬಾರ್ದು. ನಿಜವಾದ ಕಾರಣಕ್ಕೆ ಪ್ರೀತಿ ಆಗಬೇಕು. ಅದನ್ನು ನಾವು ಸಾಯೋ ತನಕನೂ ಮೇಂಟೈನ್ ಮಾಡಬೇಕು ಅಂತ ನನ್ನ ಅನಿಸಿಕೆ. ಎರಡನೇದು, ದುಬಾರಿ ಉಡುಗೊರೆಗಳನ್ನ ಕೊಟ್ಟರೆ ಮಾತ್ರ ಪ್ರೀತಿ ಅಲ್ಲ. ಪ್ರೀತಿಯಿಂದ ಏನೇ ಸಣ್ಣ ವಸ್ತು ಕೊಡಲಿ, ಅದು ಚಾಕ್ಲೇಟ್ ಆಗಿರಲಿ 1 ರೂಪಿದು, ಅದು ಪ್ರೀತಿನೇ. ಈ ಮಾತು ನಾನು ಯಾಕೆ ಹೇಳ್ತೇನೆ ಅಂದರೆ, ನಮಗೆ ಅಂದರೆ ನಾನು ಹೇಳ್ತಾ ಇರೋದು ಯೂಶ್ವಲಿ ಲವ್ ಮಾಡುವಾಗ ಆ ಏಜಲ್ಲಿ ನಮಗೆ ಎಕ್ಸ್ಪೆಕ್ಟೇಷನ್ ಇರ್ತದೆ. ಈಗ ಅಂತೂ ಆ ಎಕ್ಸ್ಪೆಕ್ಟೇಷನ್ ಟೋಟಲ್ಲಿ ಒಂದು ಚೇಂಜ್ ಆಗಿದೆ ಹೇಳ್ಬೋದು. ತುಂಬ ಬದಲಾವಣೆ ಆಗಿದೆ ನಮಗೆ ಒಬ್ಬರಿಂದ ಏನು ಬೇಕು ಅನ್ನೋದ್ರ ಬಗ್ಗೆ. ಈಗ ನಮಗೆ ಅವರು ಲೆಟರ್ ಬರಿಬೇಕು, ಫೋನ್ ಮಾಡಬೇಕು, ಆ ಕಾತುರ ಇಲ್ಲ. ನಾಳೆ ಒಂದು ಸ್ಪೆಷಲ್ ಡೇ, ನನಗೇನೋ ಅವ್ರು ಪ್ರೆಸೆಂಟ್ ಮಾಡ್ಬೋದು, ಫೋನ್ ಗಿಫ್ಟ್ ಮಾಡ್ಬೋದಾ, ಡ್ರೆಸ್ಸಸ್ ಕೊಡ್ಬೋದಾ, ಕಾಸ್ಟ್ಲಿ ಏನಾದರೂ ಇನ್ನೂ ಅದಕ್ಕಿಂತ ಆಚೆದು ಏನಾದ್ರು ಇದ್ದರೆ ರಿಂಗ್ಸ್ ಎಲ್ಲ ಕೊಡ್ಬೋದಾ ಅನ್ನೋದು ಇರ್ತದೆ. ಏನು ನಮ್ಮದು ಒಂದು ಎಕ್ಸ್ಪೆಕ್ಟೇಷನ್ಸು. ಅದಲ್ಲ ಪ್ರೀತಿ. ಸಣ್ಣ ಸಣ್ಣ ಉಡುಗೊರೆಗಳು, ಸಣ್ಣ ಸಣ್ಣ ಸರ್ಪ್ರೈಸ್ಗಳಲ್ಲೇ ಪ್ರೀತಿ ಅಡಗಿದೆ ಅಂತ ನಂದು ಅನಿಸಿಕೆ. ಇನ್ನು ಮೂರನೇದು, ಒಳ್ಳೊಳ್ಳೆ ಮಾತಾಡಿದರೆ ಮಾತ್ರನೇ ಪ್ರೀತಿ ಅಲ್ಲ, ಹುಸಿ ಮುನ್ಸಿರಬೇಕು. ಏನೇ ಜಗಳಗಳು ಬರಲಿ ನಮ್ಮ ನಡುವೆ, ಅದನ್ನು ನಾವು ಸುಧಾರಿಸ್ಕೊಂಡು ಹೋಗ್ತೀವಲ್ಲ, ಅದು ಪ್ರೀತಿನೇ. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈಗದು ಜೆನ್ಝಿಗೆ ಎಲ್ಲ ಪರ್ಫೆಕ್ಟಾಗಿರಬೇಕು. ಅದು ಮೇಯ್ನಾಗಿ ಸಾಮಾಜಿಕ ಜಾಲತಾಣಗಳಿಂದ ಇರ್ಬೋದು, ಅದರಿಂದ ಪ್ರಭಾವಿತರಾಗಿ ಅದರಲ್ಲಿ ಬರುವಂಥ ವೀಡಿಯೋಗಳನ್ನ ನೋಡಿ, ಓ ನಮ್ಮ ಪಾರ್ಟ್ನರ್ ಇದೇ ಥರ ಇರಬೇಕು, ನಮ್ಮ ಲವ್ವರ್ ಹೀಗೇನೆ ಇರಬೇಕು, ಹೀಗೆ ಅಂದರೆ ಒಂದು ಐಡಿಯಲ್ ಲವರ್ ಅಂತ ಏನೆಲ್ಲ ಅವ್ರದ್ದು ಅನಿಸಿಕೆಗಳು ಅಭಿಪ್ರಾಯಗಳು ಇರ್ತದಲ್ಲ, ಅದು ತಪ್ಪು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ರಿಗೂ ನಾನು ಹೇಳೋದಿಲ್ಲ, ಯಾರೆಲ್ಲ ಹಾಗೆ ಅಂದ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ ಇದು. ಮತ್ತು ಈಗ ಬರೀ ನಮ್ಮ ಹತ್ರ ಚೆನ್ನಾಗಿ ಮಾತಾಡಿದರೆ ಸಾಕು, ಅದಿರಬೇಕು. ಒಂದು ಸಂಬಂಧ ಅಂದರೆ ಅದರಲ್ಲಿ ಬರೀ ಪ್ರೀತಿ ಮಾತಾಡಿದರೆ ಸಾಕಾಗೋದಿಲ್ಲ, ನಾನು ಒಪ್ಕೊಳ್ತೇನೆ. ಆದರೆ ಪ್ರೀತಿ ಮಾತು ಜೊತೆಗೆ ಆಗಾಗ ಸಣ್ಣ ಪುಟ್ಟ ಕ್ಲ್ಯಾಶಸ್ ಎಲ್ರಿಗೂ ಬಂದೇ ಬರ್ತದೆ. ಯಾರೂ ಪರ್ಫೆಕ್ಟ್ ಅಲ್ಲ. ಎಲ್ಲರೂ ಒಳ್ಳೆ ವೀಡಿಯೋ ಮಾಡಿ ಹಾಕ್ತಾರೆ ಕಪಲ್ಸ್ ಅಂದ ಮಾತ್ರಕ್ಕೆ ಅವ್ರ ಹತ್ರ ಜಗಳನೇ ಬರೋದಿಲ್ಲ, ಅವರು ಪರ್ಫೆಕ್ಟ್ ಕಪಲ್ಸ್, ನಾವು ಅದೇ ಥರ ಇರಬೇಕು ಅಂತ ಆಲೋಚನೆ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇದ್ದೇನೆ. ನೆಕ್ಸ್ಟ್ ನಾಲ್ಕನೇದು, ಎಲ್ಲ ಕಡೆ ನಿಮ್ಮನ್ನು ತಿರ್ಗಾಡ್ಸಿದ್ರೇ ಪ್ರೀತಿ ಅಂತ ಅಲ್ಲ, ನಿಮ್ಗೆ ಏನು ಬೇಕೋ ಅದನ್ನು ನಿಮ್ಮ ಕಾಲು ಬುಡಕ್ಕೆ ತಂದ್ಕೊಳ್ಳೋದು ಪ್ರೀತಿನೇ. ಮತ್ತು ನಮಗೆ ಒಂದು ಕೆಲವು ಬೇಡಿಕೆಗಳಿರ್ತದೆ, ನಮ್ಮನ್ನು ಸುತ್ತಾಡಿಸ್ಬೇಕು, ತಿರುಗಾಡಿಸ್ಬೇಕು, ಒಳ್ಳೊಳ್ಳೆ ಜಾಗಗಳಿಗೆ ನಾವು ವಿಸಿಟ್ ಮಾಡಬೇಕು, ಅದು ಇಂಪಾರ್ಟೆಂಟ್. ಬಟ್ ಅದೇ ಇಂಪಾರ್ಟೆಂಟ್ ಅಲ್ಲ ನಮ್ಮ ಲೈಫಲ್ಲಿ, ಅದು ಒಂದು ಪಾರ್ಟ್ ಆಫ್ it. ಹಾಗೆ ಅದನ್ನೇ ನಾವು ಮೇಯ್ನಾಗಿ ಇಟ್ಕೊಂಡು ನಾವು ಸುತ್ತಾಡಬೇಕು, ತಿರುಗಾಡಿಸ್ಬೇಕು, ನಮ್ಗೆ ಅದು ಕೊಡಿಸ್ಬೇಕು, ಇದು ಕೊಡಿಸ್ಬೇಕು ಅಲ್ಲ. ನಿಮಗೆ ಏನು ಬೇಕು, ನಿಮ್ಮ ಅಗತ್ಯಗಳನ್ನ ಅರ್ಥಕೊಂಡು ಅವರೇ ಏನಾದರೂ ನಿಮಗೆ ವ್ಯವಸ್ಥೆಗಳು ಮಾಡಿದರೆ ಅದು ಪ್ರೀತಿದೇ ಒಂದು ರೀತಿ. ಇನ್ನು ನಾಲ್ಕನೇದು, ದಿನಾ ಭೇಟಿಯಾಗೋದೇ ಪ್ರೀತಿ ಅಲ್ಲ. ಅದು ಎಷ್ಟೇ ದೂರ ಇರಲಿ, ಏನೇ ಅಂತರ ಇರಲಿ, ಅದನ್ನು ಸರಿ ಮಾಡಿಕೊಂಡು ಜೋಪಾನವಾಗಿ ನಮ್ಮ ಪ್ರೀತಿನ ಮುಂದೆ ಕೊಂಡು ಹೋಗೋದು ಪ್ರೀತಿನೇ. ಈ ಪಾಯಿಂಟ್ ಯಾಕೆ ಅಂದರೆ, ಒಂದು ರಿಲೇಷನ್ಶಿಪ್ಪಲ್ಲಿ, ಅದು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿ ತುಂಬ ಇಂಪಾರ್ಟೆಂಟ್ ಏನು ಅಂದರೆ, ದಿನನಿತ್ಯ ಭೇಟಿ ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕಪಲ್ಸ್ ಇರೋ ಥರನೇ ನಮಗಿರ್ಲಿಕ್ಕೆ ಆಗೋದಿಲ್ಲ, ಯಾವಾಗಲೂ ಒಂದು ಸತಿ ಭೇಟಿ ಆಗ್ಬೋದು, ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರ್ಬೋದು ನಮ್ಮ ಮಧ್ಯೆ. ಅದನ್ನೆಲ್ಲ ನಾವು ಪರಿಹಾರ ಮಾಡಿಕೊಂಡು ಆಗಾಗಲೇ ಅದಕ್ಕೆ ಟೈಮ್ ಕೊಡಬಾರ್ದು ಜಾಸ್ತಿ. ಅಥವಾ ಇನ್ನೊಬ್ಬರ ಬಗ್ಗೆ ಏನೇ ಕಂಪ್ಲೇಂಟ್ಸ್ ನಮ್ಮ ಕಿವಿಗೆ ಬಿದ್ರೂ ಅದನ್ನು ನಾವು ನಂಬದೆ ಅದನ್ನು ಕರೆಕ್ಟಾಗಿ ನೋಡಿ ಅದಾದಮೇಲೆ ಜಡ್ಜ್ ಮಾಡೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಎನಿ ರಿಲೇಷನ್ಶಿಪ್ಪಲ್ಲಿ, ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿ ನಾನು ಹೇಳ್ತಿರೋದು. ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಬಗ್ಗೆ ನಾನು ಒಳ್ಳೆ ರೀತಿ ಎಕ್ಸ್ಪ್ಲೇನ್ ಮಾಡ್ಬೋದು, ಯಾಕಂದರೆ ನಾವು ಇದ್ದಿದ್ದೇ ಅಂಥ ರಿಲೇಷನ್ಶಿಪ್ಪಲ್ಲಿ, ನಮ್ಮ ಪ್ರೀತಿ ಇದ್ದಿದ್ದೇ ಲಾಂಗ್ ಡಿಸ್ಟೆನ್ಸಲ್ಲಿ. ಹಾಗಾಗಿ ಅದು ಸ್ಟೋರಿ ಇನ್ನೊಂದು ಸತಿ ನಾನು ಯಾವಾಗಲೂ ಶೇರ್ ಮಾಡ್ಕೊಳ್ತೇನೆ, ಯಾವಾಗಾದರೂ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ ಒಪ್ಪಿದರೆ ನಾನು ಅವ್ರು ಕೂತ್ಕೊಂಡು ಆ ವಿಡಿಯೋನ ಯಾವಾಗಾದರೂ ಮಾಡ್ತೇನೆ. ಬಟ್ ನಾನಿಲ್ಲಿ ಹೇಳ್ತಿರೋದಷ್ಟೇ, ಆ ಥರ ಇದ್ದಾಗ ನಮ್ಮ ಸಂಬಂಧಗಳನ್ನ ಆದಷ್ಟು ಉಳಿಸ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟ್. ಆರನೇ ಮಾತು, ಅಶ್ಲೀಲವಾದ ಮಾತುಕತೆ, ಬ್ಯಾಡ್ ಟಚ್, ಇದೇ ಪ್ರೀತಿ ಅಲ್ಲ. ನಾವು ಇಷ್ಟಪಟ್ಟವ್ರನ್ನ ಅವ್ರ ದೇಹಕ್ಕೆ ಆಸೆ ಪಡದೆ ಒಂದು ನಿಷ್ಕಲ್ಮಶವಾದ ಮನಸ್ಸಿಂದ ಪ್ರೀತಿ ಮಾಡ್ತೇವಲ್ಲ, ಅದು ನಿಜವಾದ ಪ್ರೀತಿ. ಇದಕ್ಕೆ ನಾನು ಎಕ್ಸಾಂಪಲ್ಸ್ ಹೇಳಬೇಕಂತ ಇಲ್ಲ, ಬೇರೆ ಯಾವುದೇ ನಿಮ್ಮ ಮುಂದೆ ಒಂದು ಇನ್ಸಿಡೆಂಟ್ ಹೇಳಬೇಕು ಅಂತ ಇಲ್ಲ. ಯಾಕಂದರೆ ಇದು ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ನೋಡ್ಕೊಂಡು ಹೋಗುವಂಥದ್ದೇ, ನಾವು ಓದ್ಕೊಂಡು ಹೋಗುವಂಥದ್ದು. ಈಗ ಈಗ ತುಂಬ ಮಿಸ್ಯೂಸ್ ಆಗ್ತಾ ಇದ್ದಾರೆ ಹೆಣ್ಮಕ್ಳು, ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಗಂಡು ಮಕ್ಕಳು, ಹಾಗೆ ವೈಸ್ ವರ್ಸ, ಅದು ಉಲ್ಟಾನೂ ಇರಬಹುದು. ನಾನು ಯಾರನ್ನ ಸ್ಪೆಸಿಫಿಕ್ಕಾಗಿ ಬ್ಲೇಮ್ ಮಾಡ್ತಾ ಇಲ್ಲ, ಪಾಯಿಂಟ್ ಔಟ್ ಮಾಡ್ತಾ ಇಲ್ಲ. ಆದರೆ ಮೋಸ್ಟ್ ಆಫ್ the ಕೇಸಸಲ್ಲಿ ಏನಂದರೆ ಜಾಸ್ತಿ ಹೆಣ್ಮಕ್ಳೇ ಮೋಸಕ್ಕೆ ಒಳಪಡ್ತಾರೆ ಅಂತ ನಾನು ಹೇಳ್ಬೋದು. ನಾನು ಹೇಳ್ತಾ ಇರೋದು ಪ್ರೀತಿ ವಿಷಯದಲ್ಲಿ ಮೋಸ ಮಾಡೋದು ಬಿಡೋದು ಅದ್ರ ಬಗ್ಗೆ ಅಲ್ಲ. ಪ್ರೀತಿ ಅಂತ ಹೆಸರು ಹೇಳ್ಕೊಂಡು ಹೆಣ್ಮಕ್ಳಿಗೆ ಒಂದು ಮೋಸ ಮಾಡೋದು, ಅವ್ರಿಗೆ ಅನ್ಯಾಯ ಮಾಡೋದು, ಆಮೇಲೆ ಬಿಟ್ಬಿಡೋದು, ಮತ್ತು ನಾನು ಯಾರೋ ನೀನು ಯಾರೋ ಅಂತ ಹೇಳೋದು, ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಅದು ತುಂಬ ತಪ್ಪು. ಯಾಕಂದರೆ ನಾವಿನ್ನೂ ಅಷ್ಟೊಂದು ಪ್ರಬುದ್ಧರಾಗಿರೋದಿಲ್ಲ. ಅದು ಏನೇ ಮಾಡಲಿ ನಾವು ಮಾಡಿದ್ದೇ ಸರಿ ಅಂತ ಒಂದು ಆ ಟೈಮಲ್ಲಿ ಆ ಏಜಲ್ಲಿ ಇರ್ತದೆ, ಅದು ತುಂಬ ತಪ್ಪು. ಇನ್ನು ನಮ್ಮ ಸುತ್ತಲಿನ ಪ್ರಪಂಚದಲ್ಲಿ ಏನು ಆಗ್ತಾ ಇದೆ ಆ ಒಂದು ಏನ ಪ್ರೆಸೆನ್ಸ್ ನಮಗಿರಬೇಕು, ಏನು ನಡೀತಾ ಇದೆ, ಯಾವ ಥರ ಎಲ್ಲ ಕೇಸಸ್ಗಳು ಬರ್ತಾ ಇದೆ, ನಾವೇನು ಮಾಡ್ಬೋದು, ಇದ್ರ ಬಗ್ಗೆ ಎಲ್ಲ ಒಂದು ನಮಗೆ ಎಚ್ಚರಿಕೆ ಇರಲೇಬೇಕು ಹೆಣ್ಮಕ್ಳಾಗಿ. ಸೊ ಅದಕ್ಕೆ ನಾನು ಈ ಪಾಯಿಂಟ್ನ ಮೆನ್ಷನ್ ಮಾಡಿದೆ, ನನ್ನದು ಮೆನ್ಷನ್ ಮಾಡಲೇಬೇಕಿತ್ತು. ಹಾಗಾಗಿ ಏಳನೇ ಪಾಯಿಂಟ್, ಪ್ರೇಮಿಗಳ ದಿನ ಬಂತು ಅಂತ ಸ್ಟೇಟಸ್ ಹಾಕ್ಕೊಂಡು, ಪ್ರೇಮಿಗಳ ದಿನದ ಹೊತ್ತು ಸ್ಟೇಟಸ್ ಹಾಕ್ಕೊಂಡು ತೋರಿಸೋದಲ್ಲ ಪ್ರೀತಿ. ಪ್ರತಿದಿನಾನು ಪ್ರತಿ ಕ್ಷಣನೂ ಪ್ರೇಮಿಗಳ ದಿನ ಅಂತ ಬದುಕೋದೇ ಪ್ರೀತಿ. ಈಗ ನಾನು ಯಾಕೆ ಪ್ರತಿದಿನ ಪ್ರತಿ ಕ್ಷಣ ಹೇಳಿದೆ ಅಂದರೆ, ಎಲ್ಲರ ಜೀವನದಲ್ಲಿ ಗಲಾಟೆ, ಜಗಳ, ಮನಸ್ತಾಪಗಳು ಆಗೇ ಆಗ್ತದೆ. ಅದಿಲ್ಲದ ಸಂಬಂಧ ಯಾವುದೂ ಇಲ್ಲ ಹೇಳ್ಬೋದು. ಯಾವುದೇ ಸಂಬಂಧಗಳಿರಲಿ, ತಂದೆ ತಾಯಿ, ತಂದೆ ಮಕ್ಕಳು, ತಾಯಿ ಮಕ್ಕಳು, ಗಂಡ ಹೆಂಡತಿ, ಪ್ರೇಮಿಗಳು, ಗೆಳೆಯರು, ಗೆಳತಿಯರು, ಎಲ್ಲರ ಸಂಬಂಧದಲ್ಲೂ ಮನಸ್ತಾಪಗಳು ಬಂದೇ ಬರ್ತದೆ. ಹಾಗೆ ಅಂತ ನಾವು 365 ದಿನಾನೂ ಒಂದೇ ಮೆಂಟ್ಯಾಲಿಟಿಯಲ್ಲಿ ಇರಲಿಕ್ಕೆ ಆಗೋದಿಲ್ಲ. ಹಿಂದಿನ ಪಾಯಿಂಟ್ಗಳಲ್ಲಿ ನಾನು ಹೇಳಿದ್ದೇನೆ ಅದನ್ನೇ, ಏನೇ ಮನಸ್ತಾಪ ಇದ್ದದನ್ನು ಕ್ಲಿಯರ್ ಮಾಡಿಕೊಂಡು ಮುಂದುವರಿಬೇಕು ಅಂತ. ಇದು ಅದರದ್ದೇ ಒಂದು ಮುಂದುವರಿದ ಭಾಗ ಹೇಳ್ಬೋದು. ಏನೇ ಆಗಲಿ, ಸ್ವಲ್ಪ ಬೇಜಾರು, ಸ್ವಲ್ಪ ದುಃಖ, ಒಂದು ಮನಸ್ಸಿಗೆ ತುಂಬ ಬೇಸರ ಇದ್ದೇ ಇರ್ತದೆ. ಆದರೂ ಅದನ್ನೆಲ್ಲ ಆದಷ್ಟು ಬೇಗ ಪರಿಹಾರ ಮಾಡಿಕೊಂಡು ಪ್ರತಿದಿನಾನೂ premigala Dina ಅಂತ ಬದುಕೋದ್ರಲ್ಲಿ ತಪ್ಪಿಲ್ಲ. ಇನ್ನು ನೆಕ್ಸ್ಟ್ 8ನೇ ಪಾಯಿಂಟ್, ಕೇಳಿದ್ದೆಲ್ಲ ಕೊಡಿಸೋದಕ್ಕಿಂತ ನಿಮ್ಮ ಅಗತ್ಯ ಅರ್ತು ನಿಮ್ಗೆ ಏನು ಬೇಕಾದ್ ಕೊಡಿಸ್ತಾರಲ್ಲ, ಅದು ಪ್ರೀತಿನೇ. ಈಗ ಒಬ್ಬೊಬ್ಬರನ್ನ ನೋಡುವಾಗ ನಮಗೆ ಅನ್ನಿಸ್ಬೋದು, ಓ ಅವ್ರ ಗಂಡ ಅವ್ರಿಗೆ ಬೇಕಾದದ್ದೆಲ್ಲ ತೆಗೆದು ಕೊಡ್ತಾರೆ, ಅವ್ರಿಗೆ ಬೇಕಾದದ್ದೆಲ್ಲ ಮಾಡ್ತಾರೆ, ನನ್ನ ಗಂಡ ಹಾಗೆ ಮಾಡ್ತಾ ಇಲ್ಲ, ಅಥವಾ ಅವ್ರ ಹೆಂಡತಿ ನೋಡಿ ಏನು ಬೇಕೆಲ್ಲ ಮಾಡ್ತಾಳೆ, ನನ್ನ ಹೆಂಡತಿ ಅದೆಲ್ಲ ಮಾಡ್ತಾ ಇಲ್ಲ. ಇದನ್ನು ನಾನು ಹೇಳ್ತಾ ಇರೋದು ಎಕ್ಸಾಂಪಲ್ ಆಗಿ. ಕೇಳಿದೆಲ್ಲ ಕೊಡಿಸಿ ಒಂದು ಸಸಾರ ಅಂತ ಹೇಳ್ತೇವಲ್ಲ, ಹಾಗೆ ಆಗೋದಕ್ಕಿಂತ ನಿಮ್ಗೇನು ಅಗತ್ಯ, ನಿಮಗೇನು ಇಂಪಾರ್ಟೆಂಟ್, ನಿಮ್ಗೇನು ಮಾಡಲೇಬೇಕಲ್ಲ ಅದನ್ನು ಅರ್ಥಕೊಂಡು ಮಾಡ್ತಾರಲ್ಲ ನೀವು ಕೇಳೋ ಮೊದಲೇ, ಅದನ್ನು ನಾನು ಪ್ರೀತಿ ಅಂತ ಹೇಳಿದೆ. ಅದನ್ನು ಒಂದು ಪ್ರೀತಿ ತೋರಿಸೋ ರೀತಿ ಅಂತ ಹೇಳ್ಬೋದು ಅವರ ಓನ್ ವೇಯಲ್ಲಿ. 9ನೇ ಪಾಯಿಂಟ್, ನಿಮಗಾಗಿ ವಿಶಾಲವಾದ ಬಂಗ್ಲೆ ಕಟ್ಸೋದೇ ಪ್ರೀತಿ ಅಲ್ಲ, ನಿಮಗೆ ಅಂತ ತಮ್ಮ ಪುಟ್ಟ ಹೃದಯದಲ್ಲಿ ವಿಶಾಲವಾದ ಜಾಗ ಕೊಡ್ತಾರಲ್ಲ, ಅದು ಪ್ರೀತಿನೇ. ಈ ಮಾತನ್ನು ನಾನು ಮೆನ್ಷನ್ ಮಾಡಬೇಕು. ಇದು ಲವರ್ಸಲ್ಲಿರ್ಬೋದು ಅಥವಾ ಗಂಡ ಹೆಂಡತಿಯಲ್ಲಿರ್ಬೋದು. ಈ ಮಾತು ನಾನು ಯಾಕೆ ಹೇಳಿದೆ ಅಂದರೆ, again same point of view ಬರ್ತದೆ. ನಮಗೆ ನಮ್ಮ ಮನೆ ಸಣ್ಣದು, ಅವ್ರ ಮನೆ ಎಷ್ಟು ದೊಡ್ಡದು, ಅವ್ರಿಗೆ ಇಷ್ಟೊಂದು ಚಿನ್ನ ಉಂಟು, ನಮ್ಮ ಹತ್ರ ಅಷ್ಟಿಲ್ಲ, ಇದಲ್ಲ ಪ್ರೀತಿ. ನಿಮ್ಮ ಗಂಡ ನಿಮ್ಮನ್ನು ಎಷ್ಟು ಪ್ರೀತಿಸ್ತಾರಲ್ಲ, ಅದ್ರ ಬಗ್ಗೆ ನಿಮಗೆ ಒಂದ್ಸತಿ ಗೊತ್ತಾದರೆ ಅದೇ ಪ್ರೀತಿ. ಇನ್ನೊಬ್ಬರ ನೋಡಿ ಯಾವತ್ತೂ ನಾವು ಕೊರಗಬಾರ್ದು, ನಮಗೆ ಇದು ಕಮ್ಮಿ ಉಂಟು, ಅದು ಕಮ್ಮಿ ಉಂಟು, ಅವರಷ್ಟಿಲ್ಲ ಇವರಷ್ಟಿಲ್ಲ, ಅವ್ರ ಮನೇಲಿರೋಷ್ಟು ನಮ್ಮ ಮನೇಲಿಲ್ಲ, ಅವ್ರ ಮನೇಲೆಲ್ಲ ಇದೆ ನಮ್ಮ ಮನೇಲಿ ಅದೆಲ್ಲ ಇಲ್ಲ, ಅವ್ರ ಹತ್ರ ಇದೆ ನಮಗೂ ಬೇಕು, ಇದೆಲ್ಲ ಅಲ್ಲ, ಇದೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡೋದಲ್ಲ. ನಮ್ಮ ಗಂಡ ಅವ್ರಿಗೆ ಏನು ಸಾಧ್ಯ ಆಗ್ತದೆ, ಅದ್ರಲ್ಲಿ ನಮ್ಮನ್ನು ಹೇಗೆ ಇಟ್ಟಿದ್ದಾರೆ, ಅದು ಇಂಪಾರ್ಟೆಂಟ್. ನನ್ನ ಗಂಡ ನನ್ನನ್ನು ಚೆನ್ನಾಗಿ ಇಟ್ಟಿರ್ಬೋದು, ಸ್ವಂತ ಮನೆ ಇರ್ಬೋದು, ಚಿನ್ನ ಇರ್ಬೋದು, ಕಾರ್ ಇರ್ಬೋದು, ಬೈಕ್ ಇರ್ಬೋದು, ಎಲ್ಲ ಇರ್ಬೋದು ವ್ಯವಸ್ಥೆಗಳು. ಹಾಗಂತ ನಿಮ್ಮ ಗಂಡನೂ ಅದನ್ನೇ ಮಾಡಬೇಕು, ಅವ್ರ ಹತ್ರ ಇದೆ ನಮ್ಮ ಹತ್ರನೂ ಇರಬೇಕು ಅನ್ನೋದು ತಪ್ಪು. ಅವ್ರವ್ರ ಲಿಮಿಟಲ್ಲಿ ಏನೇನು ಮಾಡ್ಲಿಕ್ಕೆ ಸಾಧ್ಯನೋ ಅವ್ರು ಖಂಡಿತ ಮಾಡ್ತಾರೆ, ಅದನ್ನು ನಾವು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು, ಒಪ್ಕೊಳ್ಳೇಬೇಕು. ಇನ್ನು 10ನೇ ಪಾಯಿಂಟ್, ಇಷ್ಟು ವರ್ಷ ನೀವು ಪ್ರೀತಿಸಿದ್ದೀರಿ ಅನ್ನೋದು ಮಾತ್ರ ಪ್ರೀತಿ ಅಲ್ಲ, ನಿಮ್ಮ ಪ್ರೀತಿ ಯಾವ ಕ್ವಾಲಿಟಿ, ಯಾವ ಗುಣಮಟ್ಟದಲ್ಲಿದೆ ಅಲ್ಲ, ಅದು ತುಂಬ ಇಂಪಾರ್ಟೆಂಟ್. ನೀವು ಒಂದು ವರ್ಷ ಪ್ರೀತಿಸಿ ಮದುವೆ ಆಗಿ ಇನ್ನು 50 ವರ್ಷ ಚೆನ್ನಾಗಿರಿ, ನೀವು ಒಂದು 5 ವರ್ಷ ಪ್ರೀತಿಸಿ ಇನ್ನು 100 ವರ್ಷ ಚೆನ್ನಾಗಿರಿ, ಇನ್ನು ನೀವು 10 ವರ್ಷ ಪ್ರೀತಿಸಿ ಆದರೆ ಮದುವೆ ಆಗಿ ಒಂದೇ ವರ್ಷಕ್ಕೆ ಡಿವೋರ್ಸ್ ಆಗಿ, ಇದೆಲ್ಲ ಪ್ರೀತಿ. ಏನೇ ಆಗಲಿ ಅಲ್ಲ, ಏನೇ ಕಿತ್ತೋಗೋಂಥ ಜಗಳ ಆಗಲಿ, ಈಗ ಆಯಿತು ಇದು ಫೈನಲ್, ಇನ್ನೂ ನನಗೆ ಆಗೋದಿಲ್ಲ ಅವನ ಜೊತೆ ಸಂಸಾರ ಮಾಡಲಿಕ್ಕೆ, ಇನ್ನು ನನಗಾಗೋದಿಲ್ಲ ಇವಳ ಜೊತೆ ಸಂಸಾರ ಮಾಡಲಿಕ್ಕೆ ಅಂತ ಪರಿಸ್ಥಿತಿಯಲ್ಲೂ ಒಬ್ರನ್ನೊಬ್ರು ಬಿಟ್ಕೊಡೋದಿಲ್ಲಲ್ಲ, ಬಿಟ್ಟು ಹೋಗೋದಿಲ್ಲಲ್ಲ, ಅದು ನಿಜವಾದ ಪ್ರೀತಿ. ಇದು ಇಷ್ಟು ನಾನು ಹೇಳಬೇಕಾಗಿದ್ದಂಥ ಪಾಯಿಂಟ್ಗಳು. ಇನ್ನು ಹಲವಾರು ಉಂಟು, ಆದರೆ ಪ್ರತಿಯೊಂದನ್ನು ಹೇಳ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಪ್ರೀತಿ ಬಗ್ಗೆ ಮಾತಾಡಬೇಕಂದ್ರೆ ತುಂಬ ಹೊತ್ತು ಬೇಕು.
ಅದಕ್ಕೆ ತುಂಬ ಪೇಷನ್ಸ್ ನಿಮಗೆ ಬೇಕು ಕೇಳಲಿಕ್ಕೆ. ಸೊ ಹಾಗಾಗಿ ನಾನು ತುಂಬ ತಲೆ ತಿನ್ನಲಿಕ್ಕೆ ಹೋಗಲಿಲ್ಲ. ಮೇನ್ ಮೇನ್ ಪಾಯಿಂಟ್ಸ್ ಹೇಳಿದೆ, ಅದರಲ್ಲೇ ಸ್ವಲ್ಪ ಅದನ್ನು ಬಿಡಿಸ್ತಾ ಹೋದೆ. ಇದು ಪೂರ್ಣವಾಗಿ ನನ್ನ ಅನಿಸಿಕೆ, ಇದರಲ್ಲಿ ಯಾವುದೇ ಕಂಪಲ್ಷನ್ ಇಲ್ಲ. ನೀವು ಇದೇ ಮಾಡಬೇಕು, ನೀವು ಹೀಗೇನೇ ಇರಬೇಕು ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ನನಗೇನು ಅನ್ನಿಸ್ತು ಪ್ರೀತಿ ಬಗ್ಗೆ, ನಾನೇನು ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆ, ನನ್ನ ಅನುಭವದಲ್ಲಿ ಕೆಲವು ಮಾತುಗಳನ್ನ ನಾನು ಶೇರ್ ಮಾಡ್ಕೊಂಡಿದ್ದು. ನಿಮಗೆ ಸರಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಅಥವಾ ಇನ್ನೇನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ನೀವು ಕಾಮೆಂಟ್ಸಲ್ಲಿ ಕೇಳ್ಬೋದು, ನಾನು ಅದಕ್ಕೆ ಖಂಡಿತವಾಗ್ಲೂ ಆನ್ಸರ್ ಮಾಡ್ತೇನೆ. ನಮ್ಮ ಲವ್ ಸ್ಟೋರಿ ಬಗ್ಗೆ ಮಾತಾಡಬೇಕಂದ್ರೆ ಒಂದು ಮೂವಿ ತೆಗಿಬೋದು, ಸೂಪರ್ ಹಿಟ್ಟು ಆಗ್ಬೋದು ಅದು. ಆದರೆ ಅದೇ ಪೇಟೆಂಟೆಲ್ಲ ಮಾಡ್ಕೊಂಡು ಆಮೇಲೆ ಲವ್ ಸ್ಟೋರಿ ಮಾಡಬೇಕಾಗ್ತದೆ. <laughs> ತುಂಬ ಚೆನ್ನಾಗಿದೆ. ನಾನು ಹೇಳಿದಾಗೆ ನಮ್ಮದು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್, ಲವ್ ಮಾಡಿದ 5 ವರ್ಷವೂ ನಾವು ದೂರನೇ ಇದ್ದಿದ್ದು. ಹಾಗಾಗಿ ಅದೊಂದು ಆ ಥ್ರಿಲ್ಲಿಂಗ್ ಒಂದು ಬೇರೆ. ಈಗ ನನಗೆ ಗೊತ್ತಿಲ್ಲ ಈಗ ಆ ಪ್ರೀತಿಯೆಲ್ಲ ವರ್ಕ್ ಆಗ್ತದಾ ಇಲ್ವಾ ಗೊತ್ತಿಲ್ಲ. ತುಂಬ ಚಾಲೆಂಜಿಂಗ್ ಆಗಿತ್ತು, Challenging story and success story ಅಂತ ಹೇಳ್ಬೋದು. ಅದನ್ನು ನಾನು ಯಾವತ್ತಾದರೂ ಶೇರ್ ಮಾಡ್ಕೊಳ್ತೇನೆ. ಇನ್ನು ನಾನು ಹೇಳಿರೋ ಅಷ್ಟು ಪಾಯಿಂಟ್ಗಳಲ್ಲಿ ಯಾರಿಗಾದ್ರೂ ಮನಸ್ಸಿಗೆ ಬೇಜಾರಾಗಿದ್ದರೆ ಅಥವಾ ನನಗೆ ಹೇಳ್ತಿದ್ದಾರೇನೋ ಅಂತ ಅನಿಸಿದರೆ ದಯವಿಟ್ಟು ನಾನು ಕ್ಷಮೆ ಕೇಳ್ತೇನೆ. ನೀವು ಹೇಳೋ ಮೊದಲೇ ನಾನು ಕ್ಷಮೆ ಕೇಳ್ತೇನೆ. ಇಲ್ಲಿ ಯಾರಿಗೂ ನಾನು ಹರ್ಟ್ ಮಾಡುವಂಥ ಉದ್ದೇಶ ಇಲ್ಲ. ನಿಮಗೆ ಸರಿ ಅನಿಸಿದ್ಯಾ ತಪ್ಪು ಅನಿಸಿದ್ಯಾ ಏನೇ ಇದ್ದರೂ ಕಾಮೆಂಟಲ್ಲಿ ನನಗೆ ಕಾಮೆಂಟ್ ಮಾಡಿ ಹೇಳಿ, ನಾನು ಅರ್ಥ ಮಾಡ್ಕೊಳ್ತೇನೆ. ಹಾಗೆ ನಿಮ್ಮ ಕ್ವೆರೀಸ್ಗೆ ನಾನು ರಿಪ್ಲೈ ಮಾಡ್ತೇನೆ. ಇನ್ನು ಕೊನೆಯದಾಗಿ ಹೇಳಬೇಕಂದ್ರೆ, ಪುಲ್ವಾಮಾ ಅಟ್ಯಾಕ್ 2019ರಲ್ಲಿ ನಡೆಯಿತು, ಫೆಬ್ರವರಿ 14 ಈ ದಿನ. ಈ ಘಟನೆಯಲ್ಲಿ ಯಾರೆಲ್ಲ ನಮ್ಮ ಸೈನಿಕರು ಮಡಿದಿದ್ದಾರಲ್ಲ ಅವರಿಗೆಲ್ಲ ನಾವು ತುಂಬ ಹೃದಯದಿಂದ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸುವ. ಯಾಕಂದರೆ ಅವರಿಂದಾಗಿ ಅವರು ಅವ್ರ ಪ್ರಾಣನ ಒತ್ತೆ ಇಟ್ಟು ನಮ್ಮೆಲ್ಲರ ಪ್ರಾಣ ಉಳಿಸಿದ್ದಾರೆ. ನಾವೇ ಅಂತ ನಾವು ಹೇಳೋದು ಬೇಡ, ಈ ಊರಲ್ಲಿದ್ದೇವೆ ಅಂದರೆ ನಾವು ಸೇಫ್ ಆಗಿ ಅದು ನಮ್ಮ ಸೈನಿಕರಿಂದ. ಅದು ಯಾವುದೇ ಫೋರ್ಸ್ ಇರ್ಬೋದು, ಏರ್ ಫೋರ್ಸ್ ಅಥವಾ ನೇವಿ ಅಥವಾ ನಮ್ಮ ಡಿಫೆನ್ಸ್ ಯಾವುದೇ ಇರ್ಬೋದು, ಎಲ್ಲರಿಂದಾನೂ ನಾವು ಸೇಫ್ ಆಗಿದ್ದೇವಲ್ಲ, ಅವ್ರ ಬಲಿದಾನಗಳಿಂದ ನಾವು ಇವತ್ತಿಗೂ ಬದುಕಿದ್ದೇವಲ್ಲ, ಅದನ್ನು ನಾವು ಯಾವಾಗಲೂ ನೆನೆಸ್ಕೊಳ್ಬೇಕು. ಅಥವಾ ನಮ್ಮ ಹಿಂದಿನವರೇ ಇರಲಿ, ಹಿಂದೆ ಅದೆಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರು ತೀರ್ಕೊಂಡಿದ್ದಾರೆ, ದೇಶಕ್ಕೋಸ್ಕರ ತಮ್ಮ ಪ್ರಾಣ ಅರ್ಪಿಸಿದ್ದಾರೆ. ಅವರು ಎಲ್ಲರಿಂದಾಗಿ ಇವತ್ತು ನಾವಿದ್ದೇವೆ. ಹೇಳಬೇಕಂದ್ರೆ ಡೈರೆಕ್ಟಾ ಇಂಡೈರೆಕ್ಟಾ ನಂಗೆ ಗೊತ್ತಿಲ್ಲ, ಬಟ್ ಅವರು ಅವತ್ತು ಹೋರಾಡಿ ನಮಗೆ ಸ್ವಾತಂತ್ರ್ಯ ತರಿಸಿಕೊಟ್ಟಿದ್ದಕ್ಕೆ ನಾವು ಇವತ್ತು ನಾವು ನೀವೆಲ್ಲ ಇದ್ದೇವೆ ಅಂತ ನನ್ನ ಅನಿಸಿಕೆ. ಅವರೆಲ್ಲರಿಗೂ ಒಂದು ದೊಡ್ಡ ಸಲ್ಯೂಟ್.
ಇದಿಷ್ಟು ಇವತ್ತಿನ ವಿಡಿಯೋ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ರಾ?
ಅಮ್ಮ
ಏನು
ಕೊಟ್ಟೆ.
ಏನು ಕೊಟ್ಟಿದ್ದಾರೆ? ಯಾರು ಕೊಟ್ಟದ್ದು?
ಅಪ್ಪ.
ಅಪ್ಪ. ಅಪ್ಪ ಹೇಗೆ ಕೊಟ್ಟದಾ? ಇಲ್ಲಿ ನೋಡಿ, ಅಪ್ಪ ಕೊಟ್ಟದ್ದು. ಅಯ್ಯೋ, ನಾನು ಹೇಳಿದಲ್ಲ ಎಂಥದೆಲ್ಲ ಅವರು ಅಲ್ಲಿರುವುದಲ್ಲ, ಎಲ್ಲಿಂದ ಕೊಡುತ್ತಾ?
ಚಾಕ್ಲೇಟ್ ಮಾಡಿದ್ದೆ.
<laughs>
ನಾ ವಿಡಿಯೋ ಮಾಡ್ತೀನಿ.
ವಿಡಿಯೋ ಇಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದದ್ದು ಅಷ್ಟೇ, ಇವನು ಬಂದ.
ಮೆಲ್ಟಾಗಿ.
ಒಂದು ಮೆಲ್ಟ್ ಆಗಿದೆ. ಸಿಲ್ಕ್. Rose chocolates. ಇದೇ ನಾನು ಹೇಳಿದ್ದು, ಸಣ್ಣ ಸಣ್ಣ ಗಿಫ್ಟಲ್ಲಿ ಸಹ ನಮಗೆ ತುಂಬ ಖುಷಿ ಆಗ್ತದೆ. ಏನು ಅಂತ ಎಲ್ಲ ಕಾಸ್ಟ್ಲಿ ಗಿಫ್ಟ್ಸ್ ತುಂಬ ಪ್ರಿಷಿಯಸ್ ಆಗಿರ್ಬೇಕು ಹಾಗೇನಿಲ್ಲ. ಈ ಥರ ಸಿಂಪಲ್ ಈಸಿ ಜೆನ್ಯೂನ್ ಗಿಫ್ಟ್ಸಲ್ಲೇ ನಮಗೆ ಖುಷಿ ಇರೋದು. ಹಾಗೆ ಇನ್ನೊಂದು ಚಾಕ್ಲೇಟ್. ನನಗೆ ಚಾಕ್ಲೇಟ್ಸ್ ಅಂದರೆ ತುಂಬ ಇಷ್ಟ ಅಂತ ಗೊತ್ತುಂಟು ಅವರಿಗೆ. ಮುಂಚೆಯಿಂದ ಅವರು ಚಾಕ್ಲೇಟ್ಸೇ ಗಿಫ್ಟ್ ಮಾಡ್ತಾ ಇದ್ದದ್ದು. ವ್ಯಾಲೆಂಟೈನ್ಸ್ ಡೇ ಎಲ್ಲ ಇದ್ದರೆ ನನಗೆ ರಾಶಿ ರಾಶಿ ಚಾಕ್ಲೇಟ್ಸ್ ಕೊಡ್ತಾಯಿದ್ರು. ಲಾಸ್ಟ್ ಲಾಸ್ಟಿಗೆ ತಿನ್ಲಿಕ್ಕೆ ಆಗ್ತಾಯಿಲ್ಲ, ನಾನು ಫ್ರೆಂಡ್ಸ್ಗೆಲ್ಲ ಹಂಚ್ತಾ ಇದ್ದೆ. ಇದಂತೂ ನಂಗೆ ತುಂಬ ಖುಷಿ ಆಯಿತು, ಒಂದು ಒಳ್ಳೆ ಸರ್ಪ್ರೈಸ್ ಇದು. Thank you so much ಇಕೊಳ್ಳಿ. ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ನಿಮಗೆ ಸಹ. ಬಾಯ್.